ನಮಸ್ಕಾರ ಸ್ನೇಹಿತರೆ, ತಾವೆಲ್ಲರೂ ಚೆನ್ನಾಗಿದ್ದೀರ ತಿಳ್ಕೊಂಡಿನಿ. ನಾವು ಚೆನ್ನಾಗಿದ್ದೆವು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇವತ್ತು ಒಳ್ಳೆಯ ಮಾಹಿತಿ ಒಳ್ಳೆಯ ಮಾಹಿತಿ ಅಂದರೆ ಇವತ್ತು ಈರುಳ್ಳಿ ಬೆಲೆ ಹೆಚ್ಚಾಗಿದೆ. ಎಂಟು ರೂಪಾಯಿ ಕೆ ಜಿ, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬತ್ತು ರೂಪಾಯಿ ಕೆ ಜಿ, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಬೇಗ ಬೇಗ ರೇಟ್ ಹೇಳಿಬಿಡ್ತೀನಿ, ಯಾಕಂದರೆ ಇವತ್ತು ರೇಟ್ ಹೆಚ್ಚಾಗಿದೆ ಅಂತೇಳಿ ಖುಷಿ ನಿಮ್ಮೆಲ್ಲರಿಗೂ ಮತ್ತು ನಮಗೂ. ಮತ್ತು ಪ್ರತಿ ಕೆ ಜಿಗೆ ನೋಡೋದಾದರೆ ಹತ್ತು ರೂಪಾಯಿ, ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಇದು ಮೊದಲು ಮೂರು ರೂಪಾಯಿ ನಾಲ್ಕು ರೂಪಾಯಿ ಮಾರ್ತಿತ್ತು, ಇವಾಗ ಡಬಲ್ ಆಗಿದೆ. ನೋಡಿ ಸ್ನೇಹಿತರೆ, ಹದಿನಾರು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಆರುನೂರು ರೂಪಾಯಿ ಆಗುತ್ತದೆ ಈರುಳ್ಳಿ ಮಾರ್ಕೆಟ್ ಬೆಲೆ. ಇಂದಿನ ಒಂದು ವಿಶೇಷತೆ, ತುಂಬ ಒಳ್ಳೆಯ ಮಾಹಿತಿ. ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಇಪ್ಪತ್ತೆಂಟು ರೂಪಾಯಿ ಕೆ ಜಿ. ನೋಡಿ ಸ್ನೇಹಿತರೆ, ಉಳ್ಳಾಗಡ್ಡಿ ಬೆಲೆ ಹೆಚ್ಚಾಗಿದೆ, ಹೆಚ್ಚು ಆಗುವ ಸಾಧ್ಯತೆ ಇದೆ ಅಂತ ಅಂದಿದ್ದೆ ನಾನು, ಹೆಚ್ಚಿಗೆ ಆಗಿದೆ. ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಟಾಪ್ ರೇಟು ಮೂವತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ಮೂರು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನಿನ್ನೆ ಹೆಚ್ಚಾಗಿತ್ತು, ಮೂರು ಸಾವಿರದ ಮುನ್ನೂರು ನಾನ್ನೂರು ತನಕ ಇತ್ತು, ಇವತ್ತು ಕಡಿಮೆಯಾಗಿದೆ. ಮತ್ತು ಬಿಜಾಪುರ ಮಾರ್ಕೆಟ್ನಲ್ಲಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಬಿಜಾಪುರ ಮಾರ್ಕೆಟ್ ಹರಾಜ್. ಮಧ್ಯಮ ನೋಡೋದಾದರೆ ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ Onion rate. Dasanpur ಮಾರ್ಕೆಟಲ್ಲಿ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ನಾನ್ನೂರು, ಸಾವಿರದ ಒಂ ಎರಡು ಸಾವಿರದ ಒಂಬೈನೂರು ಈ ರೀತಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಇವತ್ತು ಟಾಪ್ ರೇಟ್ ದಾಸನ್ಪುರ್ ಮಾರ್ಕೆಟ್ನಲ್ಲಿ ಇವತ್ತು ಬೆಳಗಿನ ಜಾವ. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಏಳ್ನೂರು ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಬೆಳಗಿನ ಒಂದು ಹರಾಜದಲ್ಲಿ. Onion rate कांदा का ರೇಟ್, आज का कांदा का ರೇಟ್ ಸತ್ತಾವೀಸ್ ರೂಪಾಯಿ. ಮೈಸೂರು ಮಾರ್ಕೆಟಲ್ಲಿ ನೋಡೋದಾದರೆ ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಮೈಸೂರು ಮಾರ್ಕೆಟ್ ಉಳ್ಳಾಗಡ್ಡಿ ಬೆಲೆ ಹೆಚ್ಚಿಗೆ ಆಗಿದೆ ಅಂತ ನಾವು ಅನ್ಬೋದು. ಹೆಚ್ಚಿಗೆ ಆಗಬಹುದು, ಆಗಬೇಕು. ಆಗಿದ್ದರೆ ನಮಗೆ, ನಮ್ಮ ರೈತರಿಗೆ ಒಳ್ಳೆಯದು. ಬೆಳಗಾವಿ ಮಾರ್ಕೆಟಲ್ಲಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಇವತ್ತಿನ ಒಂದು ಬೆಳೆಗೆ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. Onion rate ಉಳ್ಳಾಗಡ್ಡಿ ಬೆಲೆ ಇವತ್ತಿನ ಒಂದು ವಿಶೇಷತೆ. ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಡುವೆ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಉಳ್ಳಾಗಡ್ಡಿ ಬೆಲೆ ಹೆಚ್ಚಿಗೆ ಆಗಿದೆ ಅಂತ ನಾವು ಹೇಳ್ಬೋದು, ಹೆಚ್ಚಿಗೆ ಆಗ್ತಾ ಇದೆ. ತಾವು ಯಾರ್ಯಾರು ಈ ಇಡುವೆ ನೋಡೋದಕ್ಕೆ ಇಷ್ಟಪಟ್ಟಿದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ಇವತ್ತಿನ ಒಂದು ವಿಶೇಷ.